ಕಾಳಮ್ಮ, ಚೆನ್ನಾಗಿದೀಯಾ? ಅಯ್ಯೋ ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ಎಷ್ಟೊತ್ತಲ್ಲಿ ಬಂದೆ? ಅಯ್ಯೋ ಈಗ ಸ್ವಲ್ಪ ಹೊತ್ತಾಯ್ತು ಕಣಮ್ಮ. ಅಯ್ಯೋ ಕಾಳವ, ನಿನ್ನ ನೋಡಿ ಬಹಳ ಖುಷಿ ಆಗೋಯ್ತು ಕಣವ. ನಿಜಕ್ಕೂ ಒಸಿ ಖುಷಿ ಆಗ್ಲಿಲ್ಲ. ಅಯ್ಯೋ ನಮ್ಮ ಅವ್ವ ನೋಡ್ದಂಗೆ ಆಯ್ತು. ಅದೇ ಕಂಬ್ಲಿ, ಅದಕ್ಕೆ ಸಪ್ಕದೆ ಮಗ ಓಣೆ ಒಂಚೂರು ಕಾಪಿ ಕಾಯ್ಸ್ಕೊಬರೋಣ. ಹ್ಞೂ ಸರಿ ಅವ್ವ ಆಯ್ತು, ಕಾಯ್ಸ್ಕೊ ಬರ್ತೀನಿ. ಅದಕ್ಕವ ಅದಕ್ಕೆ ಸಪ್ಕದೆ. ಅಯ್ಯೋ ಅವ್ವ ಏನವ ಹೇಳನೆ, ನಮ್ಮ ಅವ್ವ ನೋಡಕ್ಕೆ ಸೇಮ್ ನಿನ್ನಗೆ ಕಣವ ಇದ್ದಿದ್ದು. ಅಯ್ಯೋ ಒಂದು ಸಣ್ಣದಲ್ಲಿ ನೋಡಿದ ತಕ್ಷಣ ನಮ್ಮ ಅವ್ವ ನೋಡ್ದಂಗೆ ಆಗೋಯ್ತು. ಪೋರ್ತಲ್ಲಿ ನೋಡಿನಲ್ಲ ನಮ್ಮ ಅವ್ವನ್ನ, ನಿನ್ನಂಗೆ ಕಣವ ಇರೋದು. ಅಯ್ಯೋ ನನಗೆ ಕಣ್ ಮಗ, ನೀನು ನೋಡಿದ್ರೆ ನನ್ನ ಮಗಳು ನೋಡ್ದಂಗೆ ಆಯ್ತದೆ. ಯಾವ ಮಗಳನ್ನವ? ಅಯ್ಯೋ ನನ್ನ ಮಗಳು ಒಬ್ರು ಸತ್ತೋಗ್ಬಿಟ್ಲು ಕಣವ, ಅವಳು ನಿನ್ನಂಗೆ ಇದ್ಲು ಪಾಪ. ಅಯ್ಯೋ ನನ್ನ ಮಗಿ ನೋಡ್ದಂಗೆ ಆಯ್ತದೆ. ಇನ್ನೇನವ ಸಮಾಚಾರ? ಯಾರು ಚೆನ್ನಾಗಿದ್ದಾರ? ಹ್ಞೂ ಎಲ್ಲ ಚೆನ್ನಾಗಾರೆ ಕಣವ. ಹೆಂಗೋ ಬಿಡವ, ಹೆಂಗೋ ನಿನ್ನೆ ಅನ್ಸ್ಕೊಂಡಾರು ಬಂದಲ್ಲ. ನನ್ನ ಮಗಳನ್ನ ಯಾರು ನೋಡಕ್ ಬತ್ತಿತ್ತಿಲ್ಲ, ನೀನಾರು ಬಂದಲ್ಲ, ಸಂತೋಷ ಆಯ್ತು. ಅಯ್ಯೋ ಬಾ, ಅವ್ರಿಗೆ ಬೇಡ ನನಗೆ ಬಿಟ್ಟಾಕ್ ಬಿಡಣ. ಹಂಗುವೆ ನಿನ್ನ ಬೀಕ್ತಿ ಕೆಂಪಿ ಅವ್ಳ ಕೈ ಕಣ್ ತಪ್ಪಿಸ್ ಬಂದ ಕಣವ. ನಿನ್ಗೆ ಗೊತ್ತಾದ್ರೆ ಒಸಿ ಕುಂದಳ ಒಸಿ ಕುಂದಳ ಹೇಳು, ಹೆಂಗೋದ್ಲು ಹಂಗೆ ಹಿಂಗೆ ನಮಗೆ ಬೇಡ ಅಂತ ಬಿಟ್ಟಾಕಿವಿ ಅಂದ್ಬಿಟ್ಟು ಒಸಿ ಮಾತಾಡಳ ಗುರ್ಸಟಿ. ಅಯ್ಯೋ ತಿರ್ಕೆ ಮುಡಿ ಆಡ್ಬೇಕು ಮಾಡು, ಎರಡಂತರದಲ್ಲಿ ಬಂದ್ಬಿಟ್ಟದಲ್ಲ, ಅದಕ್ಕೆ ಆಡಾಡೋ ಆರೆ ಕಳ್ಕತ್ತವೆ. ಅಯ್ಯೋ ಹೆಂಗೋ ಬಿಡವ, ನೀನು ಬಂದಿದ್ಯಲ್ಲ ಭಾಳ ಖುಷಿ ಆಯ್ತು ನನಗೆ ಕಣ್ಮಗ. ನೀನು ಸುದ್ದಿ ಬಂದ್ರೆ ಸರಿಯಾಗಿ ಇಳ್ಸ್ ಮಗ, ಎದ್ರಕ ಬಿಡ ನೀನು. ನಾನ್ಯಾಕೆ ಎದ್ರಕಳನ್ ಕಳಮ ಕಳವ, ನಾನು ಯಾಕೆ ಎದ್ರಕಳನ್ ಹೇಳು? ನಾನು ನೋಡಕ್ ಹೋಗಿದ್ದೆ ನಮ್ಮ ಅವನು ನನ್ನ ತಂಗಿನೂ ಅಂತೀನಿ, ನನ್ನ ತಂಗಿ ನಮ್ಮ ಅವನೇ ಅವ್ರು ಏನೀಗ ಏನೇ ನಿನ್ಗೆ ಏನು ಹೇಳ್ಬೇಕು ಅಂತೀನಿ, ಏನು ಎದ್ರಕೊಬಿಟ್ಟನ ನೋಡವ. ನಿನ್ ಬಾಲಿ ಅಂತ ಅಂತ ಚಿಂದಂತ ಮಾತು ಬರ್ತಾ ಇದ್ದವು. ನಿಜಕ್ಕೂ ಭಾಳ ಖುಷಿ ಆಯ್ತು ಕಣ್ಕಂಬ್ಲಿ. ಇನ್ನೇನು ನಿಮ್ಮ ಅತ್ತೆ ನಿಗದ್ಕೊಂಡ್ಲ ಬದುಕಿದಳು. ಅಯ್ಯೋ ಅವಳಿಗೆ ರೋಗ ಬಾವ, ನಿಗದ್ಕೊಳಕ್ಕೆ ಚೆನ್ನಾಗೆ ಅವಳೆ, ಬ್ಯಾರೆ ಮನೆ ಕಟ್ಕೊಂಡು ಚೆನ್ನಾಗೇ ಇಲ್ವಾ? ಹಾ ಮನೆ ಕಟ್ಕೊಂಡಿದ್ದಾಳು? ಹ್ಞೂ ಮನೆ ಕಟ್ಕೊಂಡಳ ಕಣ್ಕಣವ. ಅದೇ ಹಳೆ ಮನೆ ಇತ್ತಲ್ಲ ನಮ್ದು, ಆಗ್ಲೇ ಕಟ್ಟಿತ್ತಿಲ್ವಾ, ಅದನ್ನ ಗಿಲವ್ ಮಾಡಿಸ್ಕೊಂಡು ಟೈಲ್ಸ್ ಅಂಟಿಸ್ಕೊಂಡು. ಅಯ್ಯೋ ಯಾವ ತಾರಸಿ ಮನೆನೂ ಏನು ಮಾಡೋಕ್ಕಾಯ್ತಿಲ್ಲ ಕಣವ, ಅಷ್ಟು ಚೆನ್ನಾಗದೆ ಮನೆ, ಹೊಸಿ ಚೆನ್ನಾಗಿಲ್ಲ. ಅಲ್ಲ ಈಗ ಬೇಕಾಗಿತ್ತು ಅವಳಿಗೆ? ನೀನೇ ಕಟ್ಟಕ್ಬಿಟ್ಟೆ, ಕಟ್ಟಕ್ ಬಿಡ್ಬಾರ್ದಾಗಿತ್ತು ನೀನು. ಯಾವ ಗಿಲವನು ಮಾಡೋದು ಬೇಡ ಏನು ಬೇಡ ಅಂದ್ಬಿಟ್ಟು ಕುಣ್ಸು ಜಗಳ ಮೇಲೆ ತಟ್ಟೆ ಕೊಟ್ಟು ಉಣಳಪ್ಪ. ಅಯ್ಯೋ ಮಗಳು ಅಳಿಮಯ್ಯ ಅಳಿಮಯ್ಯ, ಏನು ಅವಳನ್ನ ಎತ್ತ ಅವನ್ನ ಎತ್ತಿದಾಳೇನೋ ಇವಳು, ಏನು ಒಸಿ ಅಲ್ಲ. ಯಾವ್ಯಾವ ಥರದಲ್ಲಿ ನಾಟಕ ಆಡ್ತಾರೆ ಗೊತ್ತಾ? ಯಾವ್ಯಾವ ಥರದಲ್ಲಿ ಆಡ್ತಾಳೆ ಗೊತ್ತಾ ನಮ್ಮ ಅತ್ ಮುಂಡೆ? ಅಳಿಮಯ್ಯ ಮಗಳು ಸಪೋರ್ಟ್ ಅದೇ ಅಂದ್ಬಿಟ್ಟು ಕಣ್ಣು ಕಳಮ ಏನು ಮಾಡಿಯೇ ಅದ್ರದ್ರ ಮುಂಡೆಗೆ ನಡ ಮುರಿದೋಗಿ ಮೂಲೆ ಕೂತಿದಾಗ ಆ ಪಾರ್ಟಿ ಮಾಡಿದೆ, ಯಾವ್ದಕ್ಕೆ ಪ್ರಯೋಜನಕ್ಕೆ ಬಂತು? ಅಯ್ಯೋ ನಾಯಿ ಮಾಡಿ ನಾಟಕ ಕೊಡ್ದಂಗೆ ಕಣವ, ನಿನ್ ಕಂಡಂಗೆ ನನ್ನ ಮಗಳು ಯಾವ ಥರ ಮನೆಯೊಳಗೆ ಬಾಟ ಮಾಡ್ಕೊ ಹೋಯ್ತಿದ್ಲು ಹೇಳು, ಅಷ್ಟು ಚೆನ್ನಾಗಿ ಹೋಯ್ತಿದ್ಲು. ಮುಂಡೆವು ನನ್ನ ಮಗಳನ್ನ ಭಾಳ ಗೋಳಾಡ್ಸ್ಬಿಟ್ರು. ಇವತ್ತು ನೋಡು ಬೇಕಾದಂಗೆ ಬರ್ದು ಬದುಕಾಡ್ತಾರೆ. ಮನೆ ತಕೊಂಡ್ರಂತಲ್ಲ. ಅಯ್ಯೋ ಮೂವತ್ತೈದು ಲಕ್ಷವೋ ನಲ್ವತ್ತು ಲಕ್ಷವೋ ಅಂತ ಕಣವ ಮನೆ ಓಸಿ ಆಗ್ಲೇ ಇಲ್ಲ.
ಏನೊಂದು ಎಕರೆಗೆ ಮನೆ ಕಟ್ಟವ್ರೆ, ಅದನ್ನ ಪಟೇಲಪ್ಪರ ಮನೆ ಅಲ್ವಾ ತಕೊಂಡವ್ರೆ. ಅದಕ್ಕೆ ನಿನ್ ಬೀಗ್ತಿ ಏನು ವಾಲಾಡು ವಾಲೆ ಕಳ್ಕೊತಾಳೆ. ಒಸಿ ವಾರ ಒಸಿ ಕರ್ಬ್ಲಿಯ ಒಸಿ ಹೊಟ್ಟೆ ಉರಿ ಮಾಡಾಳ. ಉಟ್ ಕರ್ಬ್ಲಿ ಮುಂಡಕ ನಾಕು ಅಂತ ಮುಡಿಯಾಗಿರಕ್ ನನ್ನ ಮಗಳನ್ನ ಬಾಳಿಸ್ತಾನೆಯ. ಇವತ್ತು ಎಲ್ಲೋ ನಿಂತಿರೋಳು ತಂದ್ಬಿಟ್ಟು ಇವತ್ತು ಅಂಬಾರಿ ಮೇಲೆ ಕುಣ್ಸ್ಕೊಂಡು ಕುಂತವ್ರಲ್ಲ, ಆ ಮುಡಿ ಸರಿ ಇಲ್ವಂತಲ್ಲ ಅವಳು. ನಮ್ಮ ಮೀನಾಕ್ಷಿ ಫ್ರೆಂಡ್ ಯಾಕನವ, ಕಾಲೇಜಲ್ಲಿ ಹೋಗ್ತಿದ್ದಾಗಲೇ ಯಾರನ್ನ ಪ್ರೀತಿಸ್ಬಿಟ್ಟಿದ್ಲಂತೆ ಅವಳು. ಈಗ ಮನೇಲಿ ಹೇಳ್ತಾವೆ ಹೆಣ್ಣು, ಅವಳು ಸರಿಲ್ಲ ಕಣವ, ಯಾರನ್ನ ಪ್ರೀತಿಸಿದ್ಲು ಅಂತ. ಅದಕ್ಕೆ ಕಿತ್ತೋದ್ ಮುಂಡರ್ಗೆ ಅಲ್ವ ಕಾಲ, ಒಳ್ಳೆಯವ್ರಿಗಿರೋದು ಕಾಲ, ಒಳ್ಳೆಯವ್ರಿಗಿರೋದು ತಾಯಿ. ಈಗ ನಾನೇ ಸರಿ ಸೂರ್ಗಿತಿ ಅನ್ನಂಗೆ ಆಡ್ತಾಳೆ. ಆ ಅಂತಾರೆ ಕಾಲ ಅಲ್ವ, ಒಳ್ಳೆಯವ್ರಿಗೆ ಕಾಲ ಕೊಟ್ಟಿದ್ದ ದೇವರು. ಅಮ್ಮೋ ಹಂಗ ನಿಜವ? ಅಯ್ಯೋ ಅಮ್ಮ, ನನ್ನ ಮಗಳು ಕಾಲೇಜ್ಗೆ ಹೋಯ್ತಿದ್ಲು ಅಮ್ಮ. ಕಳಮ್ಮ ಹಿಂಗೊಂತಾಳೆ ಅಂತ ಬೇಜಾರು ಮಾಡ್ಕೊಬೇಡ ಕಣಮ್ಮ. ತಲೆಯ ಊರಲ್ಲಿ ಬೊಗ್ಸಿದ್ರೆ ತಲೆ ಎತ್ತುತ್ತಿದ್ದು ಕಾಲೇಜ್ ಒಳಗೆ ಹೋಗಿ ಕಣಮ್ಮ. ಕಾಲೇಜ್ ನಾನು ಒಂದು ದಿವಸ ಪರೀಕ್ಷೆ ಮಾಡದ, ಜನಗಳೆಲ್ಲವ ಲವ್ವು ಪವು ಅದು ಇದು ಅಂತ ಅಂತಾರಲ್ಲ, ನೋಡದ ನನ್ನ ಮಗಳೇನಾರ ಅಂತ ಬುದ್ಧಿ ಕಲ್ತಿದ್ದಾಳ ಅಂದ್ಬಿಟ್ಟು ನನಗೆ ಅನುಮಾನ ಬಂದ್ಬಿಟ್ಟು ಕಳಮ್ಮ ನಿನ್ಗುಂಡು ಮುಚ್ಕೊಂಡೇನು ಓದೆ ಕಣಮ್ಮ. ಹಿಂಗುಟ್ಲೆ ಹೋದೆ ನಾನು, ನೋಡದ ನೋಡೇ ಬಿಡದ ಪತ್ತೆ ಹಚ್ಚದ ಅಂದ್ಬಿಟ್ಟೆ ಹೋದೆ ಕಣಮ್ಮ. ಹೋಗಿ ನೋಡ್ತೀನಿ ಅಮ್ಮ, ನನ್ನ ಮಗಳು ಇಲ್ಲಿಂದ ಒಂದು ಬಸ್ ಹತ್ಲು ನಮ್ಮ ಊರಿಂದ ಊರಿಂದ ಬಸ್ ಹತ್ತಿ ಮೈಸೂರಲ್ಲಿ ಇಳಿದುಬಿಟ್ಟು ತಲೆಯ ಬೊಗ್ಗಿಸ್ತೋಳು. ಅತ್ತಾಗ ಇತ್ತಾಗ ಇತ್ತಾಗ ಅತ್ತಾಗ ನೋಡ್ಲಿಲ್ಲ ಕಣಮ್ಮ ನನ್ನ ಮಗ. ಹೋಗ್ಬಿಟ್ಟು ಕಾಲೇಜ್ ಒಳೆ ಒಳಗೆ ಹೋಗಿ ಕಾ ಅವಳ ರೂಮ್ ಇರ್ತದೆ ಕಾಲೇಜಲ್ಲಿ, ಕ್ಲಾಸ್ ರೂಮು, ಅಲ್ಲಿ ಗಂಟ್ಲು ತಲೆ ತೆಗೆಸ್ಕೊಂಡೆ ಹೋದ್ಲು. ಹೋಗ್ಬಿಟ್ಟು ಆ ತಲೆ ಎತ್ತಿತ್ತು ನನ್ನ ಮಗ. ಹಂಗೆ ನನ್ನ ಮಗಳು ಅಷ್ಟು ಒಳ್ಳೆಯವಳಮ್ಮ, ಏನು ಮಾಡಿಯೇ ದೃಷ್ಟ ನನ್ನ ಮಗ ನನ್ನ ಮಗಳು ಭಾಳ ಹಾಳು ಮಾಡಿಬಿಟ್ಟು ಇವತ್ತು ಭಾಳ ಹೊಟ್ಟೆ ಉರಿಸ್ತಾನೆ ಕಣಮ್ಮ, ಭಾಳ ಹೊಟ್ಟೆ ಉರಿಸ್ತಾನೆ. ಏನು ಮಾಡಿಯೇ ಚೆನ್ನಾಗಿಲ್ವಾ ಬಿಟ್ಟುಟ್ಟಿದ್ದಾನ? ಹ್ಞೂ ಬಿಟ್ಟುಟ್ಟಾನೆ ಕಣಮ್ಮ, ಬಿಟ್ಟುಟ್ಟಾನೆ. ಮುಗಿನೂ ಕಳ್ಸಿಲ್ಲ ಕಣಮ್ಮ. ನನ್ನ ಮಗಳು ಕಣ್ಣೀರು ಕೈಯ ಕೈ ಕೈ ತೊಳ್ಕೊಂಡು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಏತ್ನೆ ಮಾಡ್ತದೆ. ಅದಕ್ಕೆ ಇದು ಹುಣ್ಸೂರಿಗೆ ಬಂದಿದ್ವಲ್ಲ, ಯಾವುದೋ ಒಂಚೂರು ಕೆಲಸ ಇತ್ತು ಅನ್ಕೊ ಬಂದು ಯಾಕೋ ಮೀನಾಕ್ಷಿನೂ ಆಮೇಲೆ ನಿನ್ನ ನೋಡಂಗಾಗ್ಬಿಟ್ಟಿತ್ತು, ಕನ್ಸಲಿ ಕಣ್ಣು ಕಟ್ತಂಗಿದ್ದೆ ಕಣಮ್ಮ. ಅಯ್ಯೋ ಕಾಳವನ್ ಯಾಕೋ ನೋಡಂಗಾಯ್ತದೆ ಕಣ್ಮಗ ಅಂದೆ. ಆಗ ನಡಿಯಮ್ಮ ಮತ್ತೆ ಹೋಗ್ಬಿಟ್ಟು ನೋಡ್ಕೊಂಡು ಹೋಗೋದು ಅನ್ಕ ಬಂದೆ. ಏನು ಮೀನಾಕ್ಷಿ ಇರು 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 ಅನ್ಕೊಂಡು ಹದಿನೈದು ದಿವಸ ಇರ್ನೇಬೇಕು ಕನಕ ನೀನು ಅಂತ ಏನು ಓಡಿಸಿ ಹಿಂಸೆ ಮಾಡಿಲ್ಲ. ಅಯ್ಯೋ ಏನು ಮಾಡಿ ನಮ್ಮ ಹೆಣ್ಣಾಗಿರೋದ್ ಕೆಲವಂಗ ಆಸೆ ಮಾಡೋದು ಅನ್ಕೊಂಡು ಉಳ್ಕೊಂಡೆ ಕಣಮ್ಮ. ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರ್ ಕಂಬ್ಲಿ, ಸಿಕ್ಕಿಲ್ಲ ಸುಮ್ಕಿರು. ಅಯ್ಯೋ ಸುಮ್ಕಿರು ಹೋಗ್ಬೇಡ ನೀನು. ಅಯ್ಯೋ ಭಾಳ ಖುಷಿ ಆಯ್ತದೆ ಕಣಮ್ಮ ನೀನು ನೋಡಿದ್ರೆ. ಏನು ಮಾಡಿ ಅಮ್ಮ ಏನು ಮಾಡಿ, ಒಳ್ಳೆತನಕ್ಕೆ ಬೆಲೆ ಇಲ್ಲ ನನ್ನ ಮಗಳ್ದು ಒಂದು ಏತ್ನೆ ಕಣಮ್ಮ ನನಗೆ, ನನ್ನ ಮಗಳ್ದೆ ಒಂದು ಏತ್ನೆ. ಹೆಂಗೋ ನಾನು ಇರಗಂಟು ನೋಡ್ಕೊತೀನಿ, ನಮ್ಮ ಹೊಟ್ಟೆನೂ ಸರಿ ಇಲ್ವಲ್ಲ ಮುಂಡೆ ಮಗ.
ಆ ಮುಂಡೆ ಮಗ ಸರಿಗಿದ್ರೆ ಎಲ್ಲ ಸರಿಗಿರೋದು. ಹೂವು ಹೇಳ್ದಂಗೆ ಕುಣಿತಾನೆ ಕಣಮ್ಮ, ಬ್ಯಾರೆ ಅಂತಲ್ವ ಇರೋದು. ಹ್ಞೂ, ಅವಳ ಪಾಡ್ಗೆ ಅವಳು ಇದ್ರುವೆ ಅತ್ತಾಗಿತ್ತಾಗ ಹೋಗಕ್ಕೆ ಬಿಡಂಗಿಲ್ಲ ನಮ್ಮನ್ನ. ನಾವು ಅತ್ತಾಗಿತ್ತಾಗ ಹೋದಷ್ಟು ಮಗನ ಚಾಡಿ ಚುಚ್ಚೋದು. ಏನು ಮಾಡೋದು, ಒಂದು ಮನೇಲಿ ನೆಮ್ಮದಿನೇ ಇಲ್ಲ ಕಣ್ಕಾಳಮ್ಮ. ಅಯ್ಯೋ ಆಯ್ತು, ಸುಮ್ಕಿರ್, ಬೇಜಾರು ಮಾಡ್ಕೊಬೇಡ, ಸುಮ್ಕಿರವ. ಅಯ್ಯೋ ಪಾಪ, ನೀನು ನೋಡ್ರು ಅಟ್ಟುರಿತದೆ. ಅಯ್ಯೋ ನೋಡು, ಬಾಳಿಸ್ತೀವಿ ಅನ್ನೋರ್ಗೆ ಬಾಳ್ತೀವಿ ಅನ್ನೋರ್ಗೆ ಹಂಗೆ, ಬಾಳಿಸ್ತೀವಿ ಅನ್ನೋರ್ಗೆ ಹಿಂಗೆ. ಏನು ಮಾಡಿಯೇ ಏನು ಮಾಡಿಯವ? ಅಯ್ಯೋ ಶಿವನೇ. ಏನಮ್ಮ ಕಾಮಾಕ್ಷಿ ಬಂದಿಲ್ವಾ? ಅಯ್ಯೋ ಕಳ್ಸಕ್ಕಿಲ್ಲ ಕಣ ಒಂದು ಬಾಯಿ ಮುಣ್ಣಕ. ಮೀನಾಕ್ಷಿ ಮದ್ವೆ ಆದ್ಲಲ್ಲ, ಎರಡನೇ ಮದ್ವೆ ಆ ತಾವಿಂದವ ಅವನು ಬಿಗಿಯಾಗಿಸ್ಕೊಂಡವನಿ. ಏನು ಮಾಡಿ ಬರ್ದದ ಇರ್ಲಿ ಬಿಡು. ಈಗ ನಂಗೆ ಅನ್ಕೊಂಡು ನನ್ನ ಮಗಳು ಬಿಡಾಕದ ಕಂಬ್ಲಿ. ಅಯ್ಯೋ ಆಯ್ಕಿಲ್ಲಕ್ಕ, ಸುಮ್ಕಿರಮ್ಮ ಪಪ್ಪ. ಅಯ್ಯೋ ನಾನು ಹೇಳೋದು ಮೀನಾಕ್ಷಿಗೆ ಅವತ್ತೆಲ್ಲವ ಮುಂಡೆ ಮಕ್ಕಳು ಇಟ್ಟ ಇಟ್ಟು ನಾಕು ತಂದು ಕೊಡ್ತಿದ್ದಿಲ್ಲ ಕಣಮ್ಮ. ಊಟನೂ ಅಲ್ತಿಗಿಕ್ತಿದ್ರು ಕಣಮ್ಮ. ನನ್ನ ಕುಟ್ಟೆ ಹೇಳ್ಕೊಬಿಟ್ಟು ಒಂದ್ಸತಿ ಗೊಳು ಅಂತ ಒಳ ಹಿಡಿದ್ಬಿಡ್ತು. ಆಂಟಿ ನನಗೆ ಹೊಟ್ಟೆ ಸಿಗ್ತದೆ ಕಣಂಟಿ, ನನಗೆ ಊಟ ಬೇಕು ಕಣಂಟಿ, ನನಗೆ ಅಲ್ತು ಕೊಡ್ತಾರೆ ಊಟವ ಅಂತಲ. ನಾನು ಕಳ್ಳ ಕಿತ್ತಿ ಮುಳುಗ್ದಂಗೆ ಆಯ್ತು ಕಣಮ್ಮ ನನಗೆ. ಒಸಿ ಬೇಜಾರಾಗಲಿಲ್ಲ, ಅಯ್ಯೋ ನನ್ನ ಮಕ್ಕಳಾದ್ರೂ ಹಿಂಗೆ ಅಲ್ವಾ ಅನ್ಕೊಂಡು ಆಗ ಹೋಗಿ ಸಾರು ಮಾಡ್ಕೊಂಡು ಅದೇನೋ ಪಜ್ಜಿಯೋ ಏನೋ ಮಾಡಿದೆ, ಒಂದು ಪಡಕ್ಕಿ ಅನ್ನ ಮಾಡ್ಕೊಂಡು ತಗೊಬಂದು ಟಿಫನ್ಗೇರಿಗೆ ತುಂಬ್ಕೊಂಡು ಅವಳಿಗೆ ತಿತ್ತಿಲ್ಲ ಕೆಂಪಿ ಅದೆಲ್ಲ ಹೋಗಿದ್ಲು. ಆಗ ಕೊಟ್ಟೆ, ಕುತ್ಕೊ ಉಂಟು ಹಾಗೆ ಭಾಳ ಹೊಟ್ಟೆ ಉರ್ಸವ್ರೆ ನಿನ್ನ ಮಗಳ ಕಣಮ್ಮ. ಪಾಪ ಅವೆಣ್ಣೆನು ಗಣ ಕೊಟ್ಟು ಬಾಳಕಿಲ್ಲ ಅಂತ ಅಂದಿತ್ತಿಲ್ಲ. ಆ ಮುಡಿಯ ಮಕ್ಕಳು ಅಚ್ಚುಕಟ್ಟಾಗಿ ಇರ್ಸ್ಕೊಳಕ್ ಬರ್ನಿಲ್ಲ ಅಂತ ಚಂದೊಳಿ ಚೆಲುವೆಯ. ಏನು ಮಾಡಿಯೇ ಏನು ಮಾಡಿಯವ, ಒಳ್ಳೆತನಕ್ಕೆ ಬೆಲೆ ಇಲ್ಲ ಇವತ್ತಿನ ಕಾಲದಲ್ಲಿ. ಇವತ್ತಿನ ಕಾಲದಲ್ಲಿ ತರಲೆ ತಟ್ಪಟ್ಕಿರೋಷ್ಟು ಬೆಲೆ ಒಳ್ಳೆತನಕ್ಕೆ ಬೆಲೆ ಇಲ್ಲ. ಏನು ಮಾಡಿಯೇ? ಅದಕ್ಕೆ ಅವ ನಾವೇನು ತಲೆಗೆಡ್ಸ್ಕೊಳಕಿಲ್ಲ, ಹೆಂಗೋ ಕಾಲ ಕಳ್ಕೊ ಹೋಯ್ತೀವಿ. ಅವ್ವ ಏನು ಅಡುಗೆ ಮಾಡೋಣೆ ಮಗ? ಏನು ಮಾಡದವ? ಏನಾದ್ರೂ ಸರಿನೇ ಕಣವ. ಅಯ್ಯೋ ನಮ್ಮ ಚಿನ್ನು ಬಾಣೆ ಸುಂಡೆ ಅಪ್ಪರ ದಿವಸ ಆಗದೆ ಅಂತಿತ್ತು. ಮಾಡದ? ಹ್ಞೂ ಮಾಡಕ್ಕಾಯ್ತದಾಕು. ಎಷ್ಟು ತಗೊಳ್ಳೋದು? ತಗೊಳ್ಳೋದ ಒಂದು ಎರಡು ಕೆ ಜಿನೇ. ನನ್ನ ಮಗಳೇ ಕಣೋಗು, ಇರಿ ಮಗಳು ನೋಡ್ದಂಗೆ ಆಯ್ತು. ಮಗ ಮಟನ್ನ ಆಂಟಿ ಮಟನ್ ತಕೊಟ್ಟದಂತೆ ಎರಡು ಕೆ ಜಿ ಖಾರ ಆಡ್ಸ್ಕೋ. ಆ ನಾನು ಯಾವಾಗ ತಕೊಡ್ತೀನಿ ಅಂದೆ ಇವಳಿಗೆ. ಇದು ಸರಿ ಆಯ್ತು ಕಂದ್ಬಿಡು. ಅದಕ್ಕವ ಅದಕ್ಕೆ ಅಷ್ಟಾಗ್ಲ ಬಾಯ್ಬಿಟ್ಟಿದೀಯೇ? ಸೊಳ್ಳೆ ನೊಣಗಳು ಉಂಟದು, ಮುಚ್ಕೊ ನಡಿ. ಬಾರ್ ತಕ ಬರೋದ ಮಟನ್ನ. ಹ್ಞೂ ಎರಡು ಕೆ ಜಿ ಸಾಕಲ್ವವ? ಹ್ಞೂ ಸಾಕು ಕಣವ, ಸಾಕು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.